ಮಾಡೋದು 2 ದಿನಕ್ಕೊಂದು ರೀಚ್ ಅದನ್ನೆಲ್ಲ ನಾಳೆಯಿಂದನೇ ಈಗಲೂ ಮಾಡ್ತಾ ಇದ್ದೀರಾ, ಇನ್ನೂ ಚುರುಕಾಗಿ ಮಾಡಬೇಕು. ಈಗ DC ಅವರು ಹೇಳಿದ್ದಾರೆ ಅಂತ ಹೇಳ್ತಿದ್ದೀರಾ, ಇನ್ನೂ ಅದನ್ನ ಚುರುಕಾಗಿ ನೀವು ಡೈರೆಕ್ಷನ್ಸ್ ಕೊಡ್ಬೇಕು ಸೂಪರ್ವೈಸರ್ಸ್ಗೆ. ಆ ತಾಲೂಕು ತಾಲೂಕು ಒಬ್ಬ ಸೂಪರ್ವೈಸರ್ ಇರ್ತಾರ?
ಹೌದು ಸರ್, ತಾಲೂಕಿಗೂ ಇರ್ತಾರೆ, ಜಿಲ್ಲೆಗೆ ನಾನು ಇರ್ತೇನೆ. ಜೊತೆಗೆ 20 ಜನ ಆಶಾಗಳಿಗೆ ಒಬ್ಬರು ಸುಗಮಕಾರ ಅಂತ, ಆಶಾ ಫೆಸಿಲಿಟೇಟರ್ಸ್ ಅಂತ ಇರ್ತಾರೆ, ಅವರು ಕೂಡ ಮಾನಿಟರ್ ಮಾಡ್ತಾರೆ ಸರ್.
ಮಾನಿಟರ್ ಮಾಡಿ. ಇನ್ನೊಂದು 15 ಎಷ್ಟು ದಿನ ಬೇಕಾಗ್ಬೋದು ಸರ್ ಇದು ನಿಮ್ಗೆ ಒಂದು ಸ್ಟೇಬಲ್ ಆಗ್ಲಿಕ್ಕೆ? ನಿಮ್ಮೊಂದು ಪ್ರಕಾರ ಏನ್ ಅನ್ಸುತ್ತೆ?
ಈಗ ಮಳೆಗಾಲ ಸ್ವಲ್ಪ ಕಡಿಮೆ ಆದರೆ ಇದೆಲ್ಲ ಆಗ್ಬೋದು. ಮಳೆಗಾಲದಲ್ಲಿ ನೀರು.
ನಗರಸಭೆ ಪುರಸಭೆ ಸದಸ್ಯ ಕಮಿಷನರ್, ಚೀಫ್ ಆಫೀಸರ್ ಹತ್ರ ಮಾತಾಡ್ತೀವಿ. ನೀವು ಮಾತ್ರ ಮೇಡಮ್, ನಿಮ್ ಜವಾಬ್ದಾರಿ ಸರ್. ಈಗ ನೀವು ಎಷ್ಟು ಅರಿವು ಮೂಡಿಸ್ತೀರ ಜನಗಳಲ್ಲಿ, ಹಳ್ಳಿಗೆ ಹೋಗಿ ನೀವು ಜಾಥಾ ಎಲ್ಲ ಮಾಡಿಸಿ ಸರ್, ನಾನು ಅದ್ರ ಬಗ್ಗೆ ಹೇಳಲ್ಲ. ಹಳ್ಳಿಗೆ ಹೋಗಿ ಪ್ರತಿ ಮನೆಗೂ ಅವರು ಸರ್ವೆ ಮಾಡಬೇಕು.
ಸರ್.
ಏನು ನಿಮ್ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಸರ್ಕಾರದಿಂದ, ಆ ರೀತಿ ಇವತ್ತು ಮತ್ತೆ 3:30ಗೆ ಮಾನ್ಯ ಸಚಿವರನ್ನು ಸಭೆ ತಗೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಯ್ತು.
ಹೌದು.
ಅವ್ರು ಏನ್ ಗೈಡ್ಲೈನ್ಸ್ ಕೊಡ್ತಾರೆ ಹಿರಿಯ ಅಧಿಕಾರಿಗಳು, ಆ ರೀತಿಲಿ ಕೆಲಸ ಆಗ್ಬೇಕು ಮೇಡಮ್. ಪ್ರತಿ ಮನೆಗೂ ಆಶಾದವ್ರು ಹೋಗಿ ಅವ್ರು ಸರ್ವೆ ಮಾಡ್ಬೇಕು. ಜ್ವರ ಇದೆ, ಈಗ ಆಶಾದವ್ರು ಸರ್ವೆ ಮಾಡಿದಾಗ ಮಗು ಜ್ವರ ಇದೆ ಅಂತ ನೆಕ್ಸ್ಟ್ ಡೇ ಪ್ರಿಕಾಷನ್ ತಗೊಳಕ್ ನೋಡಿ ಸರ್. ನೀವು DH ಅವರು ಎಂತದು ಕಡಾಖಂಡಿತವಾಗಿ ಡಾಕ್ಟರ್ಸ್ ಹೇಗೆ ಕೆಲಸ ಮಾಡ್ತಾರೆ ಅದೇ ರೀತಿ ಅವರು ಆಶಾದವ್ರು ಮಾಡಬೇಕು. ಮೇನು ಆಶಾದವರಿಂದಲೇ ಏನಾದ್ರು ಇದು ಒಂದು ಹಂತಕ್ಕೆ ನಿಲ್ಲಬೇಕು, ಅವಾಯ್ಡ್ ಆಗ್ಬೇಕು ಅಂದ್ರೆ ಫಸ್ಟ್ ಬೇಸ್ಮೆಂಟ್ ಅಂತಂದ್ರೆ ಅದು, ಅದಾದ್ಮೇಲೆ ಡಾಕ್ಟರ್ಸ್, ಅದಾದ್ಮೇಲೆ ಹೈಯರ್ ಆಫೀಸರ್ಸ್. ಅದೊಂದು ಮಾಡ್ಬೇಕು ಮೇಡಮ್ ನೀವು.
ಎಲ್ರಿಗೂ ನಮಸ್ಕಾರಗಳು. ನಮ್ಮ ಜಿಲ್ಲೆಯಲ್ಲಿ ಏನು ಡೆಂಗ್ಯೂ ಕಳೆದ ವಾರದಿಂದ ಡೆಂಗ್ಯೂ ಕೇಸಸ್ ಏನು ಜಾಸ್ತಿ ಆಗ್ತಾ ಹೋಗಿದೆ, ಅದ್ರ ಬಗ್ಗೆ ಒಂದು ಪರಿಶೀಲನೆ ಸಭೆಗೆ ನಾವು ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಮತ್ತೆ ನಮ್ಮ ಹಾಸನ ವೈದ್ಯಕೀಯ ಕಾಲೇಜಿನ ನಿರ್ದೇಶಕರು ಮತ್ತೆ ಎಲ್ಲ ಸಮುದಾಯ ಆರೋಗ್ಯ ಕೇಂದ್ರದ ಅಧಿಕಾರಿಗಳು, AMOs, taluk THOs ಎಲ್ಲಾರು ಒಂದು ಸಭೆ ಸೇರಿದ್ವಿ. ಏನು ಡೆಂಗ್ಯೂ ಕೇಸಸ್ ಏನಕ್ಕೆ ಈ ರೀತಿ ಹೈಕ್ ಆಗ್ತಿರೋದ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಜೊತೆಗೆ ಏನ್ ಮಾಡ್ಬೇಕು, ಅದಕ್ಕೆ ಪ್ರಿಕಾಷನರಿ ಮೆಜರ್ ಏನ್ ತಗೊಂಡಿದ್ದೀರಾ, ಏನ್ ತಗೋಬೇಕನ್ನೋದನ್ನು ನಾವು ಇವತ್ತು ಡಿಸ್ಕಷನ್ ಮಾಡಿದ್ವಿ. ಎಲ್ಲರೂ ಕೊಟ್ಟಿರೋ ಮಾಹಿತಿ ಪ್ರಕಾರ, ಜೊತೆಗೆ ಏನು ನಮ್ಗೆ ಈಗ ಕಳೆದ ಜುಲೈ ಬಗ್ಗೆ ನಾನು ಹೇಳೋದು ಹೋದ್ರೆ, ನಮ್ಮ ಜಿಲ್ಲೆಯಲ್ಲಿ ಒಟ್ಟು 4 ಮಕ್ಕಳು ತೀರ್ಕೊಂಡಿದ್ದಾರೆ ಜುಲೈ ಕೇಸಸ್ ಅಲ್ಲಿ. ಸಾರಿ, 2, ಫೆಬ್ರವರಿಲಿ 2 ಮಕ್ಕಳು, ಜೂನಲ್ಲಿ 3 ಮಕ್ಕಳು, ಜುಲೈಲಿ 2 ಮಕ್ಕಳು ತೀರ್ಕೊಂಡಿದ್ದಾರೆ. ಎರಡರಲ್ಲಿ ಒಂದು ದೊಡ್ಡ ಮಗ್ಗೆದೊಂದು, ಮತ್ತೆ ಬಾಣವರ ದೊಡ್ಡ ಮಕ್ಕಳೇ ಅರ್ಕಲ್ಗೂಡ್ದೊಂದು, ಬಾಣವರ ಅರಸೀಕೆರೆದೊಂದು, 2 ಕನ್ಫರ್ಮ್ ಕೇಸು. ಇನ್ನೆರಡು ಸಸ್ಪೆಕ್ಟೆಡ್ ನಿನ್ನೆ ಆಗಿರೋದು ಒಂದು ಇಲ್ಲಿ ಸರ್ ನುಗ್ಗೇಹಳ್ಳಿಲೊಂದು, ಅಲ್ಲ, ಅರಕಲ್ಗೂಡು ಅಲ್ಲ, ಹೊಳೆನರಸೀಪುರದ ಗುಡ್ಡೇನಹಳ್ಳಿ ಒಂದು, ಎರಡು ಸಸ್ಪೆಕ್ಟೆಡ್ ಇದೆ.
ಅರಕಲಗೂಡು ತಾಲೂಕು.
ಅದನ್ನು ಈಗ ಡೆಂಗ್ಯೂ ಡೆತ್ಸ್ ಅಂತಾನೆ ನಾವು ಕನ್ಸಿಡರ್ ಮಾಡಬೇಕು ಏನೋ ಅನ್ನೋದು ರಿಪೋರ್ಟ್ಸ್ ಮೇಲೆ ಬಂದ್ಮೇಲೆ ಗೊತ್ತಾಗ್ತದೆ. ಡೆತ್ಸ್ ಏನು ಆಗ್ತಾ ಇದೆ ಅದೆಲ್ಲ ಕಂಪ್ಲೀಟ್ಲಿ 12-13 ವರ್ಷದ ಮಕ್ಕಳಿದಾವೆ. ಅಡ್ಮಿಷನ್ ಸಹ ಒಟ್ಟು ನಮ್ಮ ಹಿಮ್ಸ್ ಹಾಸ್ಪಿಟಲ್ ಅಲ್ಲಿ 37 ಮಕ್ಕಳು ಅಡ್ಮಿಟ್ ಆಗಿದ್ದಾವೆ. ಅದರಲ್ಲಿ 8 ಕ್ರಿಟಿಕಲ್ ಕಂಡೀಷನ್ ಇದ್ದಾರೆ ಅಂತ ನಮ್ಗೆ ವೈದ್ಯಾಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜಾಸ್ತಿ ಇದು ಹರಡ್ತಾ ಇರೋದು 17, 13, ಒಟ್ಟಲ್ಲಿ ಬಿಲೋ 18 ಇಯರ್ಸ್ ಮಕ್ಕಳಿಗೆ ಇದು ಜಾಸ್ತಿ ವೇಗವಾಗಿ ಹರಡ್ತಾ ಇದೆ. ಇದು ನಿರ್ಮೂಲನೆ ಮಾಡ್ಲಿಕ್ಕೆ ನಮ್ಮ ಜಿಲ್ಲಾ ಪಂಚಾಯತ್, ಸಾರಿ, ಆಶಾ ಕಾರ್ಯಕರ್ತರು ಒಂದು ಕೋಆರ್ಡಿನೇಷನ್ ಜೊತೆಗೆ, ನಮ್ಮ ಜಿಲ್ಲಾ ಪಂಚಾಯತ್ PDOs ಬಗ್ಗೆ ಜೊತೆ ಕೋಆರ್ಡಿನೇಷನ್ ಜೊತೆಗೆ, ನಮ್ಮ ಏನು ಆರೋಗ್ಯ ಇಲಾಖೆ ಕೋಆರ್ಡಿನೇಷನ್ ಅಲ್ಲಿ ಒಂದು ಏನು ಜನರಿಗೆ ಅರಿವು ಮೂಡಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅದು ಚೂರು ತುರ್ತಾಗಿ ನಡೀತಾ ಇದೆ. ಜೊತೆಗೆ ನಮ್ಮ ಆಶಾ ಕಾರ್ಯಕರ್ತೆಯರು ಪ್ರತಿ ಗ್ರಾಮಕ್ಕೆ, ಪ್ರತಿ ಮನೆಗೆ ಹೋಗಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಇಲ್ಲಿವರೆಗೂ ಜೂನ್ ಮಾಯಲ್ಲಿ 4,04,783 ಮನೆಗಳಿಗೆ ಹೋಗಿದ್ದಾರೆ. ಅದರಲ್ಲಿ ಪಾಸಿಟಿವ್ ಬ್ರೀಡಿಂಗ್ ಆಫ್ ಏಡಿಸ್ ಸೊಳ್ಳೆ ಅಂತ ಏನ್ ಹೇಳ್ತಾರೆ, ಅದರಷ್ಟು
6102.
6102 ಈ ಬ್ರೀಡಿಂಗ್ ಆಗಿರುವಂತದ್ದು ಮಾಹಿತಿ ಇದೆ. ಟೋಟಲ್ ಏನು ಸರ್ವೆ ಮಾಡಿದಲ್ಲಿ ಪಾಸಿಟಿವ್ ಕೇಸಸ್ ಎಷ್ಟಿದೆ?
213. ನಿನ್ನೆವರೆಗೆ, ಇವತ್ತು.
ನಿನ್ನೆವರೆಗೂ 205 ಪಾಸಿಟಿವ್ ಕೇಸಸ್ ಇದೆ, ಇವತ್ತಿಗೆ 213 ಆಗಿದೆ. ಆದಷ್ಟು ಡೆತ್ ರೇಟ್ ನ ನಾವು ಕಮ್ಮಿ ಮಾಡ್ಬೇಕಾಗ್ತದೆ. ಇದು ನಮ್ ಕೈಲಾಗಿರ್ಬೋದು, ಇಲ್ಲ ಬರೀ ಆರೋಗ್ಯ ನಮ್ಮ ವೈದ್ಯರ ಕೈಲಿರುವಂತದ್ದಲ್ಲ, ಜನರು ಅರಿವು ಮೂಡ್ಕೊಬೇಕು, ಎಲ್ಲೂ ಸುತ್ತ ನೀರ್ ನಿಲ್ದಂಗ್ ನೋಡ್ಕೊಬೇಕು, ಸ್ವಚ್ಛತೆಯನ್ನ ಕಾಪಾಡ್ಬೇಕು. ನಗರದಲ್ಲಾಗಿರ್ಬೋದು, ಗ್ರಾಮೀಣ ವ್ಯಾಪ್ತಿಯಲ್ಲಾಗಿರ್ಬೋದು, ನಾವ್ ಹೆಚ್ಚು ಸ್ವಚ್ಛತೆಗೆ ಅವಕಾಶ ನಾವು ನೋಡ್ಕೊಬೇಕು. ಎಲ್ಲೂ ನೀರ್ ನಿಲ್ದಂಗೆ, ಸೊಳ್ಳೆ 2 ದಿವಸಕ್ಕೆ ಒಮ್ಮೆ ಯಾವುದೇ ರೀತಿ ನೀರಿರ್ಬೋದು ಅದನ್ನ ಚೇಂಜ್ ಮಾಡ್ಬೇಕಾಗ್ತದೆ, ಇಲ್ಲಾಂದ್ರೆ ಅದು ಸೊಳ್ಳೆ ಬ್ರೀಡ್ ಆಗ್ತಾ ಹೋಗ್ತದೆ. ನಾವು ಅದನ್ನ ಅರಿವು ಮೂಡಿಸ್ಕೊಂಡು ನಮ್ಗೆ ಜಿಲ್ಲೆಯ ಜನರ ಒಂದು ಸಹಕಾರ ಬೇಕು. ಖಂಡಿತವಾಗಿಯೂ ಪಾಸಿಟಿವ್ ಕೇಸ್ನ ಮುಂದಿನ ದಿನಗಳಲ್ಲಿ ಸತತವಾಗಿ ಕಡಿಮೆ ಆಗುತ್ತೆ ಅಂತ ನಾವೆಲ್ಲ ಭಾವಿಸಿದೀವಿ. ನಿಮ್ ಎಲ್ಲರ ಸಹಕಾರ ಜೊತೆಗೆ ಮಾಧ್ಯಮ ಮಿತ್ರಗಳಲ್ಲೂ ನಾನು ಕೇಳ್ಕೊಳ್ಳುತ್ತೆ, ನೀವು ಸಹ ದಯಮಾಡಿ ರಾಜ್ಯದಲ್ಲಾಗಿರ್ಬೋದು, ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು, ಡೆಂಗ್ಯೂ ಬಗ್ಗೆ ಅರಿವನ್ನ ಮೂಡಿಸಿ. ಯಾಕಂತ ಹೇಳಿದ್ರೆ ನಾವು ಎಲ್ಲಾ ಒಂದು ಸಾಂಕ್ರಾಮಿಕ ರೋಗಗಳಿಂದ ಮುಕ್ತವಾಗಿದ್ವಿ. ಈಗ ಡೆಂಗ್ಯೂ ಆಬ್ವಿಯಸ್ಲಿ ಇದು ಮಳೆಗಾಲ ಇರೋದ್ರಿಂದ, ಈ ಬಾರಿ ಮಳೆ ಚೆನ್ನಾಗ್ ಆಗ್ತಾ ಇರೋದ್ರಿಂದ ಡೆಂಗ್ಯೂ ಕೇಸಸ್ ಡ್ರಾಸ್ಟಿಕ್ ಆಗಿ ಜಾಸ್ತಿ ಆಗ್ತಾ ಇದೆ. ಆಮೇಲೆ ನಮ್ಗೆ ಮಾಹಿತಿ ನಾವು ಇವಾಗೆಲ್ಲ ತಗೊಂಡಿರೋ ಪ್ರಕಾರ ಸ್ಕೂಲ್ಸ್ ಅಲ್ಲೂ ಸಹ ಸೈನ್ಸ್ ಟೀಚರ್ಸ್ಗೆ ಇದ್ರ ಬಗ್ಗೆ ಅರಿವು ಮೂಡ್ಸಕ್ಕೆ, ಮಕ್ಕಳುಗಳಿಗೆ ಅರಿವು ಮೂಡ್ಸಕ್ಕೆ ಹೇಳಿದ್ವಿ. ಮತ್ತೆ ಮಕ್ಕಳುಗಳು ಯಾವ್ಯಾವ ಶಾಲೆಯಲ್ಲಿ ಜ್ವರ ಬಂದಿದ್ದಾವೆ ಆ ಮಕ್ಕಳನ್ನ ಕೂಡಲೇ ಟೆಸ್ಟ್ ಕಳಿಸ್ಲಿಕ್ಕೆ ಒಂದು ಅವಕಾಶ ಮಾಡಿದ್ದಾರೆ. ಅದ್ರ ಜೊತೆಗೆ ಅದಾದ್ಮೇಲೆ ಬೆಳಗ್ಗೆ ಎರಡನೇ ದಿನಕ್ಕೂ ಮತ್ತೆ ಟೆಸ್ಟ್ ಮಾಡ್ಸಿಕ್ಕೂ CBC ಮಾಡ್ಸಕ್ಕೆ ಒಂದು ಗೈಡ್ಲೈನ್ಸ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಸಚಿವರು ಸಹ 3:30ಗೆ ನಮ್ಮ ಜಿಲ್ಲೆ ಎಲ್ಲ ಒಂದು ಅಧಿಕಾರಿಗಳ ಒಂದು ಸಭೆಯನ್ನ ಕರೆದಿದ್ದಾರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ಅದರಲ್ಲೂ ಏನೇನು ರಾಜ್ಯ ಸರ್ಕಾರದಿಂದ ಒಂದು ಗೈಡ್ಲೈನ್ಸ್ ಬರುತ್ತೆ, ಆ ಗೈಡ್ಲೈನ್ಸ್ ಮುಖಾಂತರ ನಾವು ನಮ್ಮ ಜಿಲ್ಲಾ ಎಲ್ಲ ಜಿಲ್ಲಾಡಳಿತದಿಂದ ಸೂಕ್ತವಾಗಿ ಕ್ರಮ. ಅಲ್ಲಿ ನಾವು ನಮ್ಮ ಪೌರಾಡಳಿತ ಡೈರೆಕ್ಟರ್ ಆದಂತಹ ಜಗದೀಶ್ ಸರ್ ಹತ್ರನೂ ಮಾತಾಡಿದ್ವಿ. ನಾಳೆ ಎಲ್ಲಾ ನಗರಸಭೆ ಕಮಿಷನರ್ಸ್, ಎರಡು ನಗರಸಭೆ ಏನ್ ಬರ್ತವೆ, ಮತ್ತೆ ಏಳು ಅಲ್ಲ ಆರು ಪುರಸಭೆ ಏನ್ ಬರ್ತವೆ, ಆ ಪುರಸಭೆ ಎಲ್ಲ ಚೀಫ್ ಆಫೀಸರ್ಸ್ ನ ಸಭೆಯನ್ನ ನಾನು ಬೆಳಿಗ್ಗೆ ಕರೆದಿದ್ದೀವಿ. ಸಭೆಯಲ್ಲಿ ಎಷ್ಟು ವಾರ್ಡ್ ವೈಸ್ ನಗರದಲ್ಲಿ ಏನೇನು ಕ್ಲೀನ್ ಮಾಡ್ಬೋದು ಅನ್ನೋದನ್ನ, ಏನೇನ್ ಮಾಡ್ಬೋದು, ಏನೇನ್ ಮಾಡಿಲ್ಲ ಅನ್ನೋ ಮಾಹಿತಿ ತಗೊಂಡು ಅದನ್ನ ಸಹ ನಾವು ಸಲಹೆ ಸೂಚನೆಗಳನ್ನ ಖಂಡಿತವಾಗಿ ಕೊಡ್ತೀವಿ. ಇನ್ನ ಹಳ್ಳಿ ಗ್ರಾಮಾಂತರ ರೂರಲ್ ಲಿಮಿಟ್ಸ್ಗೆ ಬರಕ್ ಹೋದ್ರೆ ಎಲ್ಲ PDOs ಈಗಾಗಲೇ ಎಲ್ಲ ನಮ್ಮ ಆಶಾ ಕಾರ್ಯಕರ್ತರ ಜೊತೆ ಕೋಆರ್ಡಿನೇಷನ್ ಅಲ್ಲಿ ಇದ್ದಾರೆ. ಅವ್ರಿಗೆಲ್ರಿಗೂ ಮಾಹಿತಿ ಇದೆ. ಎಲ್ಲ ಕಾರ್ಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿ ಕಂಪ್ಲೇಂಟ್ಸ್ ಬಂದು ಎಲ್ಲೋ ಕೆಲಸ ಆಗದೆ ಅರಿವು ಮೂಡಿಸದೆ ಆಗಿಲ್ಲ ಅನ್ನೋದು ಎಲ್ಲೂ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಆ ಥರ ಇಲ್ಲ. ಕಾರ್ಯೋನ್ಮುಖವಾಗಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಡೆತ್ಸ್ ನ ಕಮ್ಮಿ ಮಾಡಬೇಕು, ಪಾಸಿಟಿವ್ ಕೇಸಸ್ ನ ನಾವು ಕಮ್ಮಿ ಮಾಡಬೇಕು ಅಂದ್ರೆ ನಾವು ಒಂದೇ ಒಂದು ನಮ್ಮ agenda, we have to maintain cleanliness. ನಮ್ಮ ಸುತ್ತಮುತ್ತ ನೀರ್ ನಿಲ್ದಂಗೆ ನಾವು ನೋಡ್ಕೊಬೇಕು. ಅದನ್ನ ಅರಿವು ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ.
ರಿಲೇಟೆಡ್ ಆಗಿರ್ಬೋದು ಅಥವಾ ತಾಲೂಕು ಜಿಲ್ಲಾ ಮಾಹಿತಿ ಅದ್ರ ಬಗ್ಗೆ.
ರೀತಿ ಯಾವುದೇ ಔಷಧಿಗಾಗಿರ್ಬೋದು, ಯಾವ್ದಕ್ಕೂ ಕೊರತೆ ಇಲ್ಲ, ಏನೂ ಇಲ್ಲ.
ಎಕ್ಸ್ಟ್ರಾ.
ಎಲ್ಲ ಔಷಧಿಯಿಂದ ಹಿಡಿದು ಪ್ರತಿಯೊಂದು ನಮ್ಗೆ ಜಿಲ್ಲಾಸ್ಪತ್ರೆಗಳು, ತಾಲೂಕು ಆಸ್ಪತ್ರೆಗಳು ಖಂಡಿತವಾಗಿಯೂ ಅದು ಇದೆ. ಜೊತೆಗೆ ಎಲ್ಲ ಉಚಿತವಾಗಿ ಕೊಡ್ತೀವಿ. ಯಾವುದೇ ರೀತಿಯ ಒಂದು ದುಡ್ಡು ಇಸ್ಕೊಳ್ಳೋದು ಏನೂ ಇಲ್ಲ. ಯಾವುದೇ ರೀತಿಯ ಕೊರತೆ ಅಂತೂ 100ಕ್ಕೆ 100 ಇಲ್ಲ. ನಮ್ಮ ಹೊಳೆನರಸೀಪುರ ತಾಲೂಕು ಏಮೋ ಬಂದಿಲ್ಲ. ಅದೇನ್ ಪ್ರಾಬ್ಲಮ್ ಆಗಿದೆ ಕೇಳ್ಕೊಂತೀನಿ. ಅವ್ರಿಗೆ ಇವತ್ತೇ ನೋಟಿಸ್ ಕೊಡಿಸ್ತೀನಿ. ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿದೆ ಅವ್ರ ಬರಕ್ಕೆ? ಏ ಬಂದಿಲ್ಲ ಸರ್, ಎಲ್ಲೋ ಅಂದ್ರೆ ಅದೇನು ಪ್ರೆಸ್
ಇಲ್ಲ ಸರ್, ಎಲ್ಲ ಸಮಸ್ಯೆಗಳೆಲ್ಲ ಇದೆ. ಡೆಂಗ್ಯೂ ಕಾರ್ಡ್ ಸ್ವಲ್ಪ ಚೂರು ಶಾರ್ಟೇಜ್ ಆಗಿತ್ತು 2 ಇಯರ್ಸ್.
ಅಲ್ಲ ಹೋಗ್ಬೇಕು. ನಾನು ಮಾಹಿತಿ ತಗೊಂತೀನಿ. ಆ ರೀತಿ ಆಗದೆ ಮುಂದಕ್ಕೆ ನೋಡ್ಕೊಳ್ಳುವಂತ ಕೆಲಸ ನಾವೆಲ್ಲ ಮಾಡ್ತೀವಿ. ಹೊರಗಡೆಗೆ ಯಾವ ಟೆಸ್ಟ್ಗೆ ಯಾರೇ ಬರೋದು ವೈದ್ಯ ಸಂಬಂಧಪಟ್ಟ ಎಮೋಸ್ ಆಗಿರ್ಬೋದು, ಸಂಬಂಧಪಟ್ಟ THO ಗೆ ಕ್ರಮ ತಗೋಬೇಕು ಅಂತ ನಾನು DHO ಅವ್ರಿಗೂ ಹೇಳಿದೀನಿ, ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರಿಗೂ ಹೇಳಿದೀನಿ. ಯಾವುದೇ ರೀತಿ ಈಗ ಕಾಯಿಲೆ ಯಾರೇನು ಹೇಳ್ಕೊಂಡು ಕೇಳ್ಕೊಂಡು ಬರೋದಿಲ್ಲ. ಹಾಗಾಗಿ ಯಾರೇ ದುಡ್ಡು ಇಟ್ಕೊಂಡೆ ಹಾಸ್ಪಿಟ್ಲ್ ಬರಲ್ಲ. ಉಚಿತವಾಗಿ ಕೊಡೋಕೆ ಸರ್ಕಾರ ಸನ್ನದ್ಧವಾಗಿದೆ. 100ಕ್ಕೆ 100 ಎಲ್ಲ ಏನು ಡೆಂಗ್ಯೂದಕ್ಕೆ ಉಚಿತವಾಗಿ ಸರ್ಕಾರ ಇದು ಮಾಡಿದೆ. ಯಾರು ವಿಚಲಿತರಾಗಿ ಈಗ ನಮ್ಮ ಹರೀಶ್ ಅವ್ರು ಹೇಳಂಗೆ ಮೂರ್ನಾಲ್ಕು ಹಾಸ್ಪಿಟಲ್ ಹೋಗಿ ಹುಷಾರಾಗಿ, ಎಲ್ಲಾ ಕಡೆ ಟ್ರೀಟ್ಮೆಂಟ್ ಒಂದೇ ಡೆಂಗ್ಯೂಗೆ. ನೀವು ಅಲ್ಲಿಂದ ಈ ಹಾಸ್ಪಿಟಲ್ ಹೋಗಿ ಈ ಒಂದು ಹಾಸ್ಪಿಟಲ್ ಹೋಗೋದೆಲ್ಲ ಬೇಡ. ವಿಚಲಿತರಾಗದೆ ಕರೆಕ್ಟ್ ಆಗಿ ಸಮಯ ಕರೆಕ್ಟ್ ಆಗಿ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ 100ಕ್ಕೆ 100 ಡೆಂಗ್ಯೂ ಹುಷಾರಾಗ್ತದೆ. ಯಾವುದೇ ರೀತಿ ಮಾರಣಾಂತಿಕ ಕಾಯಿಲೆ ಅಂತೂ ಅಲ್ಲ.
ಪ್ರಾಥಮಿಕ
ಯಾವುದು?
ಈ ನಿಮ್ಸಲ್ಲಿ ಟೆಂಡರ್ ಹಾಕಿದ್ದಾರೆ.
ಅದ್ರ ಬಗ್ಗೆ ಮಾಹಿತಿ ತಗೊಂಡು ಹೇಳ್ತೀನಿ ನಾನು. ಇವರೇ ಬರ್ತಾ ಇದ್ದಾರೆ, ಮೆಡಿಕಲ್ ಎಜುಕೇಶನ್ ಸಚಿವರು ಶನಿವಾರ.
ಶನಿವಾರ.
ಆ ಸಭೆಯಲ್ಲಿ ರಿವ್ಯೂ ಮಾಡ್ತೀವಿ. ಕುಂದುಕೊರತೆಗಳೇನಿದ್ರು ನೀವು ಸಾರ್ವಜನಿಕರು ಓಪನ್ ಆಗಿ ಬಂದು ಹೇಳ್ಬೋದು ಸಚಿವರು. ಇಲ್ಲ, ಅದು ಟೆಂಡರ್ ಹೌದು, ಕೊರತೆ ಇರೋದು ನಿಜ. ಅದನ್ನ ಈಗ ಟೆಂಡರ್ ಪ್ರೋಸೆಸ್ ಕರೀಕೆಲ್ಲ ಏರ್ಪಾಟ್ ಮಾಡ್ಕೊಂಡಿದ್ದಾರೆ. ಏನೊಂದು ಸಚಿವರ ಸೂಚನೆ ಮೇರೆಗೆ ಏನೇನ್ ಕೆಲಸ ಮಾಡ್ಬೋದು ಅದೆಲ್ಲ ಮಾಡ್ತಾರೆ. ಮತ್ತೆ ನಮ್ಗೆ ಎಲ್ಲೂ ಕಾಣಲ್ಲ. ಆಂಬುಲೆನ್ಸ್ ಬಗ್ಗೆ ಕೇಳ್ಕೊಂಡ್ರು, ಮತ್ತೆ PH ನಮ್ಮ PHC centre ಒಂದೊಂದು ವೆಹಿಕಲ್ ಬಗ್ಗೆ ಒಂದು ಮಾಹಿತಿ ಕೇಳ್ಕೊಂಡಿದ್ದಾರೆ. ಮತ್ತೆ ನಮ್ಮ ಸಕಲೇಶ್ಪುರ ಹಾಸ್ಪಿಟಲ್ ಅಲ್ಲಿ ನಮ್ಮ ಸ್ಟಾಫ್ ನರ್ಸ್ ಅಲ್ಲ,
PHC ANH.
ಆರೋಗ್ಯ ಸುರಕ್ಷಾ ಅಧಿಕಾರಿಗಳ ಕೊರತೆ ಇದೆ ಸಕಲೇಶ್ಪುರ ಅಂತ ಕೇಳ್ಕೊಂಡು. ಎಲ್ಲೂ PHCಗಳಿಗೆ ಎಲ್ಲೂ ವೈದ್ಯರ ಕೊರತೆ ಇಲ್ಲ, ಆ ರೀತಿ ಇಲ್ಲ. ಗೈನಕ್ ಮತ್ತೆ
ಅಲ್ಲಿ ಮೈಸೂರಲ್ಲಿ ಒಬ್ಬರೇ.
ಅಲ್ಲ, ಅದೇ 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 ಅದ್ ಹೇಳಕ್ ಬರ್ತಾ ಇದೀನಿ ನಾನು.
ಅಪ್ಗ್ರೇಡ್ ಮಾಡಿ.
ಈಗ ಏನಂತ ಹೇಳ್ತಾರೆ, ಸ್ತ್ರೀ ರೋಗ ತಜ್ಞರು ಮತ್ತೆ ಏನದು ಅರೆ ಮತ್ತು ಅನಸ್ಥೀಷಿಯಸ್ಟ್ ಏನಂತಲ್ಲ, ಅವ್ರಿಗೂ ಶಾರ್ಟೇಜ್ ಇದೆ.
ಅನಸ್ತೀಸಿಯಾ. ಅಳವಡಿಕೆ.
ಅದನ್ನ ಟೆಂಡರ್ ಪ್ರೋಸೆಸ್ ಆಗ್ಲೇ ನಡೀತಿದೆ. ಡಾಕ್ಟರ್ಸ್ ಸಹ ಮನ್ಸ್ ಮಾಡಿ ಗೌರ್ಮೆಂಟ್ ಸರ್ವಿಸ್ ಬರ್ಬೇಕು ಅಂತ ಡಾಕ್ಟರ್ಸ್ ಮನ್ಸ್ ಮಾಡ್ಬೇಕು. ಈಗ ಯಂಗ್ ಡಾಕ್ಟರ್ಸ್ ಏನ್ ಬರ್ತಾರೆ ಅವರು ನಾವು ಗ್ರಾಮೀಣರಿಗೆ ಬಡವರಿಗೆ ಸಹಾಯ ಮಾಡ್ಬೇಕು, ಒಂದ್ ಸರ್ವಿಸ್ ಮೈಂಡೆಡ್ ಅಲ್ಲಿ ಡಾಕ್ಟರ್ಸ್ ಸಹ ಆಗಿ ಬರ್ಬೋದು. ಈಗ ನಮ್ಮ ಪಾರ್ಟ್ ಆಫ್ ವರ್ಕ್ ನಾವು ಟೆಂಡರ್ ಕರಿತೀವಿ, ನಾವು ಅಕೊಮಡೇಟ್ ಮಾಡ್ಕೊಳ್ಳಿಕ್ಕೆ ರೆಕ್ರೂಟ್ ಮಾಡ್ಕೊಳಕ್ ಮಾಡ್ತೀವಿ. ಅದೇ ಓನಾಗಿ ಅವರು ಇಚ್ಛಾಶಕ್ತಿಯಿಂದ ಡಾಕ್ಟರ್ಸ್ ಬರ್ಬೇಕು ಅಂತ ನಾನು ಮನವಿಯನ್ನ ಮಾಡ್ತೀನಿ.
ಈಗ.